ಮೊದಲು ಹಾಜರಾದ ಮಾನ್ಯ ಸದಸ್ಯರ ಪಟ್ಟಿ ಗುರುವಾರದು, ನಿನ್ನೆ ಬಜೆಟ್ಗೆ ಇರಲಿಲ್ಲ. ಒಂದು C Puttaranga Shetty, Umanath Kotian, B P Harish, S Suresh Kumar, Mahendra Kallappa Tammannavar, Prabhu B Chavan, G T Patel, M R Patel, Mahesh Tenginakai, Basanagouda Daddal, Vishwas Vasant Vaidya, S D Thammaiah, U B Banakar, Kaujalagi Mahate Shivanand, Bhimanna T Nayak, S N Subbareddy, Gopalakrishna Belur, Arvind Bellad, Chennareddy Patel, H V Venkatesh, Alam Prabhu, Basanagouda R Patil Yatnal, Basavaraj Muttimud. ಇನ್ನೊಂದು ವಿಶೇಷ ಪ್ರಕಟಣೆ. ಆ, ಬೆಳಿಗ್ಗೆ ನಾವು ಉಪಹಾರ ಕೊಡ್ತಿದ್ದೆವು, ಲಘು ಉಪಹಾರ. ಇಂದಿನಿಂದ ಮಧ್ಯಾಹ್ನ ಕೂಡ ಅತ್ಯುತ್ತಮವಾದ ಊಟ ನಿಮ್ಗೆಲ್ಲರಿಗೂ ವ್ಯವಸ್ಥೆ ಮಾಡಲಾಗಿದೆ. ನಿಮ್ಮದೆಲ್ಲ ಕಳಕಳಿ ವಿನಂತಿ, ಇದರ ಒಳಗಡೆ ಊಟ ಮಾಡಿ, ಕರೆಕ್ಟ್ ಆದ ಟೈಮಿಗೆ ಒಳಗಡೆ ಬನ್ನಿ. ಇಲ್ಲದ ಊಟ ಸರಿ ಎಂದು ಹೊರಗೆ ಹೋದವರು ಮತ್ತೆ ಈ ಕಡೆ ಕಾಣುವುದಿಲ್ಲ ಅವರು. ಅದಕ್ಕೆ ಹೊರಗೆ ಹೋದ್ರಲ್ಲ ಒಬ್ಬರಿಗೆ ಬರೋದಿಲ್ಲ. ಅದಕ್ಕೆ ಇಲ್ಲಿ ಬೆಸ್ಟ್ ಊಟ ಬೆಂಗಳೂರಲ್ಲಿ ಸಿ- ಇಲ್ಲಿ ನೀವು ಎಲ್ಲಿ ಹೋದ್ರು ಇದಕ್ಕೆ ಚೆನ್ನಾಗಿ ಊಟ ಸಿಗ್ಲಿಕ್ಕಿಲ್ಲ. ಹಾಗೆ ಬೆಂಗಳೂರು ಎಲ್ಲಿಯೂ ಸಿಕ್ಕದಂತ ಉತ್ತಮವಾದ ವೆಜಿಟೇರಿಯನ್ ಊಟ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಆ ಕಾರಣ ಇಟ್ಟುಕೊಂಡು ಯಾರು ಕೂಡ ಹೊರಗೆ ಹೋಗು, ಎಲ್ಲಿ ಇಲ್ಲಿ ಇರಬೇಕು ಕರೆಕ್ಟ್ ಟೈಮಲ್ಲಿ.